ನೀನ್ ಹಿಂದೂನೋ ಮುಸಲ್ಮಾನನೋ ಅಂತ ಕೇಳಿ ಹತ್ಯೆ ಮಾಡಿದ್ದಾರೆ ಅಂತ ಆ ಹತ್ಯೆಗೊಳಗಾದವರ ಹೆಂಡತಿ ಹೇಳ್ತಾ ಇದ್ದಾರೆ ಟಿವಿಯಲ್ಲಿ. ನೀನು ಹಿಂದೂನೋ ಮುಸಲ್ಮಾನ ಅಂತ ಕೇಳಿ ನಮ್ಮ ತಂದೆನ ಹತ್ಯೆ ಮಾಡಿದ್ರು ಅಂತ ಮಗು ಹೇಳುತ್ತೆ. ಆದ್ರೆ karnataka ದ ಒಬ್ಬ ಮಂತ್ರಿ ರಾಜಕಾರಣಿ ಹೇಳ್ತಾರೆ, ಇಲ್ಲ ಇಲ್ಲ, ಅದಕ್ಕೆ ಯಾವುದೇ ಸಾಕ್ಷಿ ಇಲ್ಲ ಅಂತ. ನಮ್ಮನೇಲಿ ಒಂದು ಜೀವ ಇದೇ ತರ ಕಳ್ಕೊಂಡ್ರೆ ನಮ್ಗೆ ಯಾವ ಸಾಕ್ಷಿನೂ ಬೇಡ ಆಗುತ್ತೆ. ಆದ್ರೆ ಇನ್ನೊಂದು ಮನೇಲಿ ಯಾವ್ದಾದ್ರು ಜೀವ ಹೋದ್ರೆ ನಮಗ್ ತರ್ಕ ಬೇಕಾಗುತ್ತೆ, ನಮಗ್ ಸಾಕ್ಷಿ ಬೇಕಾಗುತ್ತೆ, ಕೆಲವು ರಾಜಕೀಯ ಪಕ್ಷಗಳಿಗೆ ವಿಡಿಯೋ ಕೂಡ ಬೇಕಾಗುತ್ತೆ. ಅಂತ ಸಮಯದಲ್ಲಿ ವಿಡಿಯೋ ಕೂಡ ಬೇಕಾಗುತ್ತೆ. ಅಷ್ಟು ನಾಚಿಕೆ ಕೆಟ್ಟಿರ್ತಕ್ಕಂಥವ್ರು ಕೆಲವು ಭಾಗಗಳಲ್ಲಿ ದೇಶದಲ್ಲಿ ನಮ್ಮನ್ನ ಆಳ್ಲಿಕ್ಕೆ ಅಂತಿದ್ದಾರೆ ಇವತ್ತಂತ ಅಂತ ನಾಚಿಕೆ ಕೆಟ್ಟವ್ರು ಒಂದ್ಸಲಿ. ಇಲ್ಲಿದ್ರೆ ನೀವೇ ಯೋಚನೆ ಮಾಡಿ ಒಂದ್ಸಲಿ. ನಿನ್ನೆ ತೇಜಸ್ವಿ ಸೂರ್ಯ ಅಲ್ಲಿರ್ತಕ್ಕಂಥ ಶಾಸಕರು ಸುಡ್ಲಿಕ್ಕೆ ಹೊರಟಿರ್ತಕ್ಕಂಥದ್ದು ಪಾಕಿಸ್ತಾನದ ಧ್ವಜವನ್ನ. ಇನ್ನೇನು ಪಾಕಿಸ್ತಾನ ಧ್ವಜ ಅಲ್ಲದೆ ಪಾಕಿಸ್ತಾನದ ರಾಜದೂತನ ಕರೆದು ಬಂದು ರಾಮಕೃಷ್ಣ ಆಶ್ರಮದ ಎದುರುಗಡೆ ನಿಲ್ಲಿಸ್ಬಿಟ್ಟು ನಾವು ಸನ್ಮಾನ ಮಾಡಬೇಕಾಗಿತ್ತ ಈ ಸರ್ಕಾರದ ಗೃಹ ಇಲಾಖೆಯ ನೇತೃತ್ವದಲ್ಲಿ ಅಥವಾ ಇಲ್ಲಿನ ಪೊಲೀಸವ್ರ ನೇತೃತ್ವದಲ್ಲಿ? ನಾವೇನು ಪಾಕಿಸ್ತಾನದ ರಾಯಭಾರಿನ ಕರೆದು ಸನ್ಮಾನ ಮಾಡಬೇಕು, ಅವ್ರ ಧ್ವಜ ಸುಟ್ಟಾಕಿದೆ ಅಂತ. ಇವತ್ತು ದೇಶವನ್ನು ಆಳ್ತಕ್ಕಂಥವ್ರು ನಾವು ಇದಕ್ಕೆ ತಕ್ಕನಾಗಿರ್ತಕ್ಕಂಥ ಶಾಸ್ತಿ ಮಾಡಿರ್ತೀವಿ ಅಂತಕ್ಕಂಥ ಸಂಕಲ್ಪ ತೊಟ್ಟಿರ್ಬೇಕಾದ್ರೆ ಇವತ್ತು ದೇಶದ ಪ್ರತಿ ಅಣು ಕಣ ಕೂಡ ಅದ್ರ ಜೊತೆಗೆ ನಿಂತ್ಕೊಳ್ಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಇದರಲ್ಲಿ ರಾಜಕೀಯ ಬೆಳೆಸಬಾರ್ದು. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಹೇಳ್ತಾರೆ ಯುದ್ಧದ ಅನಿವಾರ್ಯತೆ ಇಲ್ಲ ಅಂತ. ಇವತ್ತು ಸ್ವಲ್ಪ ತಿರುಗಿಸ್ಬಿಟ್ಟು ಹೇಳಕ್ ಶುರು ಮಾಡಿದ್ದಾರೆ, ಇಲ್ಲ ಅನಿವಾರ್ಯ ಆದ್ರೆ ಯುದ್ಧ ಬೇಕು ಅಂತ ನಾನು ಹೇಳಿದ್ದೆ. ಯಾಕಂದ್ರೆ ನಿನ್ನೆಯಿಂದ ಕಪಾಲಕ್ಕೆ ಬಾರಿಸ್ಕೊಂಡು ನಿನ್ನೆಯಿಂದ ಸುಸ್ತಾಗಿದೆ. ಅದಕ್ಕೆ ಇವತ್ತು ಬೆಳಿಗ್ಗೆ ಮತ್ತೆ ಪತ್ರಕರ್ತರನ್ನ ಕರೆದು ಇಲ್ಲ ಇಲ್ಲ ನಾನು ಹಾಗೆ ಹೇಳಲಿಲ್ಲ, ಪಾಕಿಸ್ತಾನದ ಜೊತೆ ಯುದ್ಧ ಮಾಡದೆ ಇನ್ನೇನ್ ಮಾಡೋಣ ಸ್ವಾಮಿ, ಇನ್ನೇನ್ ಮಾಡೋಣ ಅಂತೇಳಿ. ಅಲ್ಲಿಂದ ಒಳಗೆ ಬಂದಿದ್ದಾರೆ ಅಂತ ಗೊತ್ತಾಗಿದೆ, ಅವರೇ ಮಾಡಿದ್ದಾರೆ ಅಂತ ಗೊತ್ತಾಗಿದೆ, ಅವರೇ ಹತ್ಯೆ ಮಾಡಿದ್ದಾರೆ ಅಂತ ಗೊತ್ತಾಗಿದೆ, ಅದಕ್ಕೆ ಬೇಕಾಗಿರ್ತಕ್ಕಂಥ ಸಾಕ್ಷಿಗಳು ಸಿಕ್ಕಿದಾವ ಅಂತೇಳಿ. ಆದ್ರೆ ಅವ್ರ ಜೊತೆ ಯುದ್ಧ ಆಗುತ್ತೆ ಆಗಲ್ಲ ಅದು ಸೈನ್ಯಕ್ಕೆ ಸಂಬಂಧಪಟ್ಟಿದ್ದು. ಆದ್ರೆ ಈ ಅನ್ಯಾಯಕ್ಕೆ ತಕ್ಕನಾಗಿರ್ತಕ್ಕಂಥ ಶಾಸ್ತಿಯನ್ನ ಪ್ರತಿಯೊಬ್ಬನೂ ವಿರುದ್ಧನೂ ಪಾಲ್ಗೊಂಡಿರ್ತಕ್ಕಂಥ ಪ್ರತಿಯೊಬ್ಬನೂ ವಿರುದ್ಧನೂ ಪಾಲ್ಗೊಂಡಿರ್ತಕ್ಕಂಥ ಪ್ರತಿ ವ್ಯವಸ್ಥೆಯ ವಿರುದ್ಧನೂ ನಾವು ಈ ಅನ್ಯಾಯಕ್ಕೆ ಆಗ್ಬೇಕಾಗಿರ್ತಕ್ಕಂಥ ಪಾಠ ಕಲಿಸಿಯೇ ಕಲಿಸ್ತೀವಿ. ನಮ್ಮ ದೇಶದ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ, ದೇಶದ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ, ಭೂಮಿಯ ಯಾವುದೇ ತುದಿಲಿ ಅಡಗಿರ್ಲಿ ಆತನನ್ನ ನಾವು ಹುಡುಕಿ ನಾವು ಈ ಅನ್ಯಾಯಕ್ಕೆ ನಾವು ಏನ್ ನ್ಯಾಯ ತಗೊಳ್ಬೇಕೋ ತಗೊಳ್ತೀವಿ ಅಂತ ಹೇಳಿದ್ದಾರೆ. Let there be the end of the earth. ಭೂಮಿಯ ಯಾವುದೇ ತುದಿಲಿರ್ಲಿ, ಈಗ ಇದಕ್ಕೆ ಪೂರಕವಾಗಿ ನಿಂತ್ಕೊಳ್ಬೇಕೋ ಬೇಡವೋ? ಇದಕ್ಕೆ ಇವತ್ತು ಪೂರಕವಾಗಿ ನಿಂತ್ಕೊಳ್ಬೇಕು ಅಂತಾರೆ. ನಾವಿರೋ ಜಾಗಗಳಲ್ಲೇ ನಿಂತ್ಕೊಳ್ಬೇಕು. ನಾವು ಸೈನ್ಯ ಕಟ್ಟಿ ನಾವು ಸೈನ್ಯ ಜೊತೆಗೆ ಬಂದೂಕಿಟ್ಕೊಂಡು ಹೋಗೋಕ್ಕಾಗಲ್ಲ ಅಂತಾರೆ. ಆದ್ರೆ ಇರೋ ಅಂಥ ಕಡೆಗಳಲ್ಲಿ ಇದನ್ನ ಮಾಡೋರಿಗೆ ಹರಕೆಯಿಂದ ನಾವು ಬೆಂಬಲ ಕೊಡಬೇಕು, ಇದನ್ನ ಮಾಡೋರಿಗೆ ಆಶೀರ್ವಾದದಿಂದ ಬೆಂಬಲ ಕೊಡಬೇಕು, ಇದನ್ನ ಮಾಡೋರಿಗೆ ನಾವು ಒಳ್ಳೆ ಮಾತಿಂದ ಬೆಂಬಲ ಕೊಡಬೇಕು. ನಾವು ಎಲ್ಲಿ ಇದೀವೋ ಅಲ್ಲಿಂದ ಅದಕ್ಕೆ ಬೆಂಬಲ ಕೊಡಬೇಕು.